ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ಈ ಲಿವಿಂಗ್ ಏರಿಯಾಕ್ಕೆ ಇದು ಉತ್ತರ ವಾಯುವ್ಯ. ಇಲ್ಲಿ ನಾನು ಹೇಳ್ತಾ ಇಲ್ಲ ನಿಮಗೆ, ಅರ್ಥ ಮಾಡ್ಕೊಳ್ಳಿ ನೀಟಾಗಿ. ನಾನು ಏನ್ ಹೇಳ್ತಾ ಇದ್ದೀನಿ ನಿಮಗೆ, ಈ ತರ ಪಶ್ಚಿಮ ವಾಯುವ್ಯದಲ್ಲಿ ನೀವು ಇಲ್ಲಿ ಏನ್ ಇಡ್ತೀರಾ ನೋಡಿ, ನಿಮ್ ನಿಮ್ ಮನೆಗಳಲ್ಲಿ ನೋಡ್ಕೊಳ್ಳಿ. ನೀವು ಈಗಲೇ ನೋಡಿ, ನಿಮ್ಮ ಮನೆಯಲ್ಲಿ ಹಾಲಲ್ಲಿ ಈ ಟಿವಿ ಇಟ್ಟಿರ್ತಾರೆ ಕೆಲವರು, ಟಿವಿ ಪಕ್ಕದಲ್ಲಿ ಏನ್ ಇಟ್ಟಿದ್ದೀರಾ? ಡಾಲ್ ಇಡಿ ಜಾಸ್ತಿ ಆಗುತ್ತೆ, ಮನೆಗಳದ್ದು ಕೀ ಇಡಿ ಜಾಸ್ತಿ ಆಗುತ್ತೆ, ವೆಹಿಕಲ್ ಕೀ ಇಡಿ ಜಾಸ್ತಿ ಆಗುತ್ತೆ. ಶ್ರೀನಿವಾಸಪುರ ಅಂತ ಇದೆ ನಾವಿರೋ ಜಾಗದಲ್ಲಿ, ಅಲ್ಲಿ ಮಂಜುನಾಥ್ ಸರ್ ಅಂತ ಇದ್ದಾರೆ, ಅವ್ರದ್ದು ಮನೆ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ. ಅವರು ವಾಯುವ್ಯದಲ್ಲಿ ಸ್ಲಿಪ್ಪರ್ ಬಿಡ್ತಾರಂತೆ ಆಚೆ. ನನ್ನ ವಿಡಿಯೋ ನೋಡಿದ್ಮೇಲೆ ಅವ್ರ ಮಿಸ್ಸಸ್ ಕೌಂಟ್ ಮಾಡಿದ್ರೆ ನಲವತ್ತು ಜೊತೆ ಇದಾವಂತೆ ಶೂಸು ಮತ್ತೆ ಸ್ಲಿಪ್ಪರ್ಸು, ಏನೋ ಅವ್ರೊಬ್ಬರದು ಮಂಜುನಾಥ್ ಸರ್. ಹಾಗಾಗಿ ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಸುಮಾರು ಜನ ನನಗೆ ಫೋನ್ ಮಾಡ್ತಾ ಇರ್ತಾರೆ, ಸರ್ ಈ ಥರ ನನಗೆ ನಿಮ್ಮ ವಿಡಿಯೋಯಿಂದ ಎಲ್ಪ್ ಆಗ್ತಾ ಇದೆ, ಸ ಈ ಬೆಟರ್, ಮುಂಚೆಗಿಂತ ಈಗ ಬೆಟರ್. ಮೊನ್ನೆ ಒಬ್ಬರು ಮೆಸೇಜ್ ಮಾಡಿದರು, ಸರ್ ನಾವು ಈಶಾನ್ಯ ನಡಿಗೆ ನೀವು ಹೇಳಿದ್ಮೇಲೆ ಈಶಾನ್ಯ ನಡಿಗೆ ಹೋಗ್ತಾ ಇರಲಿಲ್ಲ, ಈಶಾನ್ಯ ನಡಿಗೆ ಸ್ಟಾರ್ಟ್ ಮಾಡಿದ್ದೀರಿ, ಅಂದರೆ ಈಶಾನ್ಯನ ತುಳ್ಕೊಂಡು ಆಚೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ದೀರಿ, ಹಾಗಾಗಿ ಅದ್ರ ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಮೆಸೇಜ್ ಮಾಡಿದರು. ಅದೇ ರೀತಿ ಮೈಸೂರಿಂದ ಒಬ್ಬರು ಫೋನ್ ಮಾಡಿದರು, ಸರ್ ವಾಯುವ್ಯದಲ್ಲಿ ನೀವು ಅಮೌಂಟ್ ಇಡೋಕೆ ಹೇಳಿದ್ರಿ, ನಾನು ವಾಯುವ್ಯದಲ್ಲಿ ಅಮೌಂಟ್ ಇಡ್ತಾ ಇದ್ದೀನಿ, ಜಾಸ್ತಿ ಆಗ್ತಾ ಇದೆ, ಅದೇ ರೀತಿ ಇನ್ನೊಂದು ಏನಾದರೂ ಟಿಪ್ಸ್ ಇದ್ದರೆ ಅದೇ ರೀತಿ ಹೇಳಿ ಸರ್ ಅಂತ ಹೇಳ್ತಾ ಇದ್ರು. ಸುಮಾರು ಜನ ನನಗೆ ವಾಯುವ್ಯದ್ದೇ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ವಾಯುವ್ಯದಲ್ಲಿ ಅದರ ಮಹತ್ವ ಏನು, ಮತ್ತು ನನಗೆ ಸಿಟಿಯಲ್ಲಿ ನಂಗೆ ತುಂಬ ಬೇಕಾದವರು ಒಬ್ಬರು ಇದ್ದಾರೆ, ಬಸವರಾಜ್ ಸರ್ ಅಂದ್ಬಿಟ್ಟು. ಅವರು ಹೇಳ್ತಾರೆ, ಸರ್ ನೀವು ಯಾವುದೇ ಒಂದು ವಿಡಿಯೋ ಆಗಲಿ ಈಶಾನ್ಯಕ್ಕಿಂತ ವಾಯುವ್ಯದಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತೀರಾ ಅಂತ. ಹೌದು, ನಾನು ಎಲ್ಲರಿಗೂ ಹೇಳ್ತೀನಿ, ನಮಗೆ ಭಗವಂತ ಕೊಟ್ಟಿರೋಂಥ ಒಂದು ನಮ್ಮ ಮನೆಯಲ್ಲಿ ಆಗಲಿ, ನಮ್ಮ ಫ್ಯಾಕ್ಟ್ರಿ, ಹಾಸ್ಪಿಟ್ಲು ಯಾವುದೇ ಆಗಲಿ, ನಮ್ಗೆ ಭಗವಂತ ಕೊಟ್ಟಿರೋಂಥ ಅದ್ಭುತವಾದಂಥ ಸ್ಥಳ ಯಾವುದು ಅಂದರೆ ನನ್ನ ಪ್ರಕಾರ ವಾಯುವ್ಯ. ವಾಯುವ್ಯನ ನಾವು ಯಾವ ರೀತಿ ಬಳಸ್ಕೊತೀರಿ ನಮಗೆ ಆ ರೀತಿ ರಿಸಲ್ಟ್ ಬರ್ತಾ ಇರ್ತದೆ. ಸರಿ, ಈಗ ವಾಯುವ್ಯದ್ರ ಬಗ್ಗೆ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಫಸ್ಟು ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ, ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನಗೆ ನಿನ್ನೆ ದಿನ ಒಂದು ಹೆಣ್ಮಗು ಫೋನ್ ಮಾಡಿತ್ತು, ಉಷಾ ಅಂದ್ಬಿಟ್ಟು ಹಾಸನದಿಂದ. ಅವರು ಯಾವ ರೀತಿ ಹೇಳಿದ್ರು ಅಂದರೆ, ನನ್ನ ವಿಡಿಯೋನ ಅವರು ಒಂದು ವರ್ಷದಿಂದ ಫಾಲೋ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರು, ಸರ್ ನೀವು ಒಂದು ವರ್ಷದಿಂದ ನಿಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ಎಷ್ಟು ಚೆನ್ನಾಗಿ ಹೇಳ್ತಾವ ಹೆಣ್ಮಗು ಅಂದರೆ, ಸರ್ ದಯವಿಟ್ಟು ನಾನು ಹೇಳಿರೋದನ್ನ ನೀವು ಎಲ್ಲರಿಗೂ ತಿಳಿಸ್ಬೇಕು, ಯಾಕೆಂದರೆ ಇದು ಎಲ್ಲರಿಗೂ ಗಮನಕ್ಕೆ ಬರಬೇಕು. ಇದು ನಾನು ಒಂದು ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ, ಬಟ್ ನನ್ನ ಗಮನಕ್ಕೆ ಬಂದಿರಲಿಲ್ಲ. ಹಾಗಾಗಿ ನನಗೆ ನಿನ್ನೆ ಬಂತು ಇದು ಗಮನಕ್ಕೆ, ಹೌದಲ್ವಾ ಭಾಸ್ಕರ್ ಸರ್ ಹೇಳ್ತಾ ಇರೋದು ಇಲ್ಲಿ ಮ್ಯಾಚ್ ಆಗ್ತಾ ಇದೆ ನಮ್ಮ ಮನೆಯಲ್ಲಿ ಅಂತ. ಹಾಗಾಗಿ ಅವತ್ತು ನಾನು ಒಂದು ವರ್ಷಕ್ಕೆ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ ವಾಯುವ್ಯದ ಬಗ್ಗೆ. ಅವಾಗ ಏನಾಯಿತು ಅಂದರೆ, ನನ್ನ ಕುಟುಂಬದಲ್ಲಿ ಅಂದರೆ Daivaradhane vastu ಚಾನಲಲ್ಲಿ ಮೂರರಿಂದ ಐದು ಸಾವಿರ ಜನ ಏನೋ ಇದ್ದರು. ಈಗ ನಿಮ್ಮೆಲ್ಲರ ಸಹಕಾರದಿಂದ ನನ್ನ Daivaradhane vastu ಚಾನಲ್ ಕುಟುಂಬದಲ್ಲಿ ಇಪ್ಪತ್ತೆರಡು ಸಾವಿರ ಜನ ಇದ್ದೀರಾ.
ಆಗ ಒಂದು ಐದು ಸಾವಿರ ಜನ ನೋಡಿರ್ತೀರ. ಈಗ ಅದನ್ನೇ ಮತ್ತೆ ರಿಪೀಟ್ ಮಾಡೋಣ. ನನ್ನ ಎಲ್ಲ ನನ್ನ ಕುಟುಂಬದ ಫ್ಯಾಮಿಲಿ, ನನ್ನ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ಗೂ ಇದು ರೀಚ್ ಆಗಬೇಕು. ಯಾಕಂದರೆ ಅವರು ಹಾಸನಿಂದ ಮಾಡಿದಂಥ ಉಷಾ ಅನ್ನ ಮೇಡಮ್ ಅವರು ಅವ್ರು ತುಂಬ ಚೆನ್ನಾಗಿ ಹೇಳಿದ್ರು. ಅವ್ರು ಏನು ಹೇಳಿದ್ರು ಅಂದರೆ, ಅವರು ಅವ್ರ ಮನೆಯಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ, ಅರ್ಥ ಮಾಡ್ಕೊಳ್ಳಿ, ಉತ್ತರ ವಾಯುವ್ಯ ಅಲ್ಲ, ಪಶ್ಚಿಮ ವಾಯುವ್ಯ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ಈ ಲಿವಿಂಗ್ ಏರಿಯಾಕ್ಕೆ ಇದು ಉತ್ತರ ವಾಯುವ್ಯ. ಇಲ್ಲಿ ನಾನು ಹೇಳ್ತಾ ಇಲ್ಲ ನಿಮಗೆ, ಅರ್ಥ ಮಾಡ್ಕೊಳ್ಳಿ ನೀಟಾಗಿ. ನಾನು ಏನು ಹೇಳ್ತಾ ಇದ್ದೀನಿ ನಿಮಗೆ, ಈ ಥರ ಪಶ್ಚಿಮ ವಾಯುವ್ಯದಲ್ಲಿ ನೀವು ಇಲ್ಲಿ ಏನು ಇಡ್ತೀರಾ ನೋಡಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ನೋಡ್ಕೊಳ್ಳಿ. ನೀವು ಈಗಲೇ ನೋಡಿ, ನಿಮ್ಮ ಮನೆಯಲ್ಲಿ ಹಾಲಲ್ಲಿ ಈ ಟಿ ವಿ ಇಟ್ಟಿರ್ತಾರೆ ಕೆಲವರು, ಟಿ ವಿ ಪಕ್ಕದಲ್ಲಿ ಏನು ಇಟ್ಟಿದ್ದೀರಾ? ಡಾಲ್ ಇಡಿ ಜಾಸ್ತಿ ಆಗುತ್ತೆ, ಮನೆಗಳದ್ದು ಕೀ ಇಡಿ ಜಾಸ್ತಿ ಆಗುತ್ತೆ, ವೆಹಿಕಲ್ ಕೀ ಇಡಿ ಜಾಸ್ತಿ ಆಗುತ್ತೆ. ಈಗ ನಂದು ಕಾರ್ ಬಂದು ನಾನು ಮನೆಯಿಂದ ಆಚೆ ನೋಡ್ರಿ ವಾಯುವ್ಯದಲ್ಲಿ ಕಾರ್ ನಿಲ್ಲಿಸ್ತೀನಿ, ಕಾರ್ ನಿಲ್ಲಿಸಿದ್ರೆ ಜಾಸ್ತಿ ಆಗ್ತವೆ. ಟೂ ವೀಲರ್ ಇದೆಯಾ, ವಾಯುವ್ಯದಲ್ಲಿ ಪಾರ್ಕ್ ಮಾಡಿ, ಜಾಸ್ತಿ ಆಗುತ್ತೆ. ಈ ಉಷಾನ ಮೇಡಮ್ ಅವರು ಹಾಸನದಿಂದ ಮಾಡಿದವರು ಅವ್ರು ಏನು ಹೇಳಿದ್ರು ಅಂದರೆ, ಈ ವಾಯುವ್ಯದಲ್ಲಿ ಒಂದು ಗಿಟಾರ್ ಇಟ್ಟಿದ್ದಾರೆ ಅವರು ಒಂದು ವರ್ಷಕ್ಕೆ ಮುಂಚೆ, ಓಕೆನಾ. ಅದು ತುಂಬ ಕಾಸ್ಟ್ಲಿ ಅಂತೆ, ಅದಕ್ಕೆ ಜೋಪಾನ ಮಾಡಿ ಆ ವಾ ಪಶ್ಚಿಮ ವಾಯುವ್ಯದಲ್ಲಿ ಹಾಲಲ್ಲಿ ಒಂದು ಗಿಟಾರ್ ಇಟ್ಟಿದ್ದಾರೆ. ಅದಾದಮೇಲೆ ಅವ್ರಿಗೆ ಅದಕ್ಕಿಂತ ಇನ್ನೂ ಕಾಸ್ಟ್ಲಿ, ಇನ್ನೂ ತುಂಬ ಬೆಲೆ ಬಾಳೋ ಅಂಥದ್ದು ಇನ್ನೊಂದು ಗಿಟಾರ್ ಬಂದು ಅಲ್ಲಿ ಕುತ್ಕೊಂತು, ಇನ್ನೊಂದು ಗಿಟಾರು ಇಲ್ಲೇ ಬಂತು, ಓಕೆನಾ. ಆವಾಗ ಅವರು ಅದನ್ನು ಅಷ್ಟೊಂದು ಅಬ್ಸರ್ವ್ ಮಾಡಲಿಲ್ಲ. ನನ್ನ ವಿಡಿಯೋನ ಅವರು ಒಂದು ವರ್ಷಕ್ಕೆ ಮುಂಚೆನೇ ನೋಡಿದ್ದಾರೆ. ಒಂದು ವರ್ಷಕ್ಕೆ ಮುಂಚೆ ನನ್ನ Daivaradhane vastu ಚಾನಲಲ್ಲಿ ಮೂರರಿಂದ ಐದು ಸಾವಿರ ಜನ ಇದ್ದರು. ಇವತ್ತು ಇಪ್ಪತ್ತೆರಡು ಸಾವಿರ ಜನ ಇದ್ದೀರಿ. ನನ್ನ ಕುಟುಂಬ ದೊಡ್ಡದಾಗ್ತಾ ಇದೆ. ಯಾಕೆಂದರೆ ಅವಾಗ ನನ್ನ ಹತ್ರ ಇದ್ದಿದ್ದಂಥ ಜನ ಐದು ಸಾವಿರ ಜನ ಮಾತ್ರ ನೋಡಿದರು. ಇವತ್ತು ನನ್ನ ಹತ್ರ ನನ್ನ ನನ್ನ ಫಾಲೋ ಮಾಡ್ತಾ ಇರೋರು, ನನ್ನಿಂದ ಸುಮಾರು ಜನ ಇದರಲ್ಲಿ ರಿಸಲ್ಟ್ ಪಡ್ಕೊಂಡಿರೋರು. ಶ್ರೀನಿವಾಸಪುರ ಅಂತ ಇದೆ ನಾವಿರೋ ಜಾಗದಲ್ಲಿ, ಅಲ್ಲಿ ಮಂಜುನಾಥ್ ಸರ್ ಅಂತಿದ್ದಾರೆ, ಅವ್ರದ್ದು ಮನೆ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಅವರು ವಾಯುವ್ಯದಲ್ಲಿ ಸ್ಲಿಪ್ಪರ್ ಬಿಡ್ತಾರಂತೆ ಆಚೆ. ನನ್ನ ವಿಡಿಯೋ ನೋಡಿದ್ಮೇಲೆ ಅವ್ರ ಮಿಸ್ಸಸ್ ಕೌಂಟ್ ಮಾಡಿದ್ರೆ ನಲವತ್ತು ಜೊತೆ ಇದಾವಂತೆ ಶೂಸು ಮತ್ತು ಸ್ಲಿಪ್ಪರ್ಸು, ಏನೋ ಅವ್ರೊಬ್ಬರದು ಮಂಜುನಾಥ್ ಸರ್ದು. ಹಾಗಾಗಿ ನಾನು ಇಲ್ಲಿ ಏನು ಏನು ಇಡಕ್ಕೆ ಹೇಳ್ತೀನಿ ಅದು ಜಾಸ್ತಿ ಆಗ್ತಾ ಇರ್ತದೆ. ಈ ಉಷಾ ಅನ್ನೋರು ಹಾಸನದವ್ರು ಫೋನ್ ಮಾಡಿದವ್ರು ಅದೇ ಹೇಳಿದ್ರು, ಸರಿ ಒಂದು ಗಿಟಾರ್ ಇಟ್ಟೆ, ಎರಡು ಗಿಟಾರ್ ಆಯಿತು, ಮತ್ತು ನನಗೆ ಗೊತ್ತಿಲ್ಲ ಅನಿವಾರ್ಯವಾಗಿ ಅಲ್ಲೊಂದು ಸ್ವಲ್ಪ ಕ್ಯಾಶ್ ಇಟ್ಟೆ, ಕ್ಯಾಶ್ ಡಬಲ್ ಆಯಿತು. ಅವಾಗ ನೆನಪಾಯಿತು ನನಗೆ, ಓ ಭಾಸ್ಕರ್ ಸರ್ ಹೇಳಿರೋದು ಇದೇ ಜಾಗ ಪಶ್ಚಿಮ ವಾಯುವ್ಯ ಅಂತ. ಅದಕ್ಕೋಸ್ಕರ ಅವರು ಯಾವ ರೀತಿ ಹೇಳಿದ್ರು ಅಂದರೆ, ಸರ್ ನನಗೆ ಆಶ್ಚರ್ಯ ಆಗ್ಬಿಡ್ತು, ನೀವು ಏನು ಹೇಳ್ತೀರೋ ಅದು ನನಗೆ ಇಲ್ಲಿ ರಿಸಲ್ಟ್ ಬಂತು, ದಯವಿಟ್ಟು ಈ ವಿಷಯನ ಎಲ್ಲ ವೀಕ್ಷಕರಿಗೂ ಹೇಳಿ ಅಂತ ಅವರು ನನಗೆ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ ನಂಗೆ ತುಂಬ ಇಷ್ಟ ಆಯಿತು. ಅವ್ರು ಫೋನ್ ಮಾಡಿ ನನಗೆ ರಿಪ್ಲೈ ಕೊಟ್ಟಿದ್ದು. ಅದೇ ರೀತಿ ಇಲ್ಲಿ ಯಾರ್ಯಾರು ನೀವು ಏನು ವಸ್ತು ಇಟ್ಟು ಅದನ್ನು ಜಾಸ್ತಿ ಆಗಿದೆ ನನಗೆ ರಿಪ್ಲೈ ಮಾಡಿ, ನನಗೆ ಇನ್ನೂ ಒಂದು ಸ್ವಲ್ಪ ಖುಷಿ ಆಗುತ್ತೆ, ಇನ್ನೂ ಏನಾದರೂ ಕೊಡ್ಬೋದಲ್ವ ನಾನು ನನ್ನ ಕುಟುಂಬದವ್ರಿಗೆ ಅಂತ. ನನಗೆ ಬಸವನಗುಡಿಯಲ್ಲಿ ಬಸವರಾಜ್ ಸರ್ ಅಂತಿದ್ದಾರೆ, ಅವ್ರು ನಂಗೆ ತುಂಬ ಬೇಕಾದವರು. ಅವ್ರು ಹೇಳ್ತಾರೆ, ಸರ್ ನೀವು ಈಶಾನ್ಯಕ್ಕಿಂತ ವಾಯುವ್ಯಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತೀರಾ, ಏನಕ್ಕೆ ಅಂತ. ನನ್ನ ಪ್ರಕಾರ ಈಶಾನ್ಯಕ್ಕಿಂತ, ಈಶಾನ್ಯನೇ ಅಂತಲ್ಲ, ಟೋಟಲ್ ನಮ್ಮ ಮನೆಯಲ್ಲಿ ಎಲ್ಲ ಜಾಗಕ್ಕಿಂತ ವಾಯುವ್ಯ ಇದೆಯಲ್ಲ, ಅದು ಭಗವಂತ ನಮಗೆ ಕೊಟ್ಟಿರೋಂಥ ಅದ್ಭುತವಾದಂಥ ಅಕ್ಷಯ ಪಾತ್ರೆ ಅಂತ ಹೇಳ್ಬೋದು. ನಾವು ವಾಯುವ್ಯದಲ್ಲಿ ಏನಿಟ್ಟರು ಅದು ಜಾಸ್ತಿ ಮಾಡ್ತಾ ಇರುತ್ತೆ. ಒಂದಿಟ್ಟರೆ ನಾಲ್ಕು ಮಾಡುತ್ತೆ, ನೀವು ಹತ್ತಿಡಿ ನಲ್ವತ್ತು ಮಾಡುತ್ತೆ. ಈಗ ಅವರು ಇಲ್ಲಿ ಗಿಟಾರ್ ಇಟ್ಟರು ಜಾಸ್ತಿ ಆಯಿತು, ವಾಯುವ್ಯದಲ್ಲಿ ಮತ್ತೆ ಕ್ಯಾಶ್ ಇಟ್ಟರು ಜಾಸ್ತಿ ಆಯಿತು. ಈ ವಿಡಿಯೋ ಮುಂಚೆ ಮಾಡಿದ್ದೀರಿ, ಈಗ ನನ್ನ ಕುಟುಂಬ ದೊಡ್ಡದಾಗಿರೋದ್ರಿಂದ ಮತ್ತೆ ರಿಪ್ಲೈ ಮಾಡ್ತಾ ಇದ್ದೀನಿ. ನೋಡಿ, ಯಾವುದೇ ರೂಮಲ್ಲಾಗಲಿ, ಹಾಲಲ್ಲಾಗಲಿ, ಅಡುಗೆ ಮನೆಯಲ್ಲಾಗಲಿ ಪಶ್ಚಿಮ ವಾಯುವ್ಯದಲ್ಲಿ ಏನು ಇಡ್ತೀರಾ ಜಾಸ್ತಿ ಆಗುತ್ತೆ. ಆಮೇಲೆ ನನಗೆ ಗೊತ್ತಿಲ್ಲ, ಯಾರೋ ನಮ್ಮ ಇರೋ ತೀರೋಗಿರೋರು ಫೋಟೋ ಹಾಕಿದ್ರೆ ಅವು ಜಾಸ್ತಿ, ಅಂದರೆ ಜಾಸ್ತಿ ಜನ ನಮ್ಮ ಫ್ಯಾಮಿಲಿಯಲ್ಲಿ ತೀರೋಗ್ತಾ ಇರ್ತಾರೆ, ಅಲ್ಲಿ ಫೋಟೋ ಹೋಗ್ತಾ ಇರ್ತದೆ. ಒಂದು ಹೊಸದೊಂದು ಮೊಬೈಲ್ ತೊಗೊಂಬಂದ್ರಿ ಅಂತ ಇಟ್ಕೊಳ್ಳಿ, ಇಲ್ಲಿ ಇಡಿ ಮೊಬೈಲ್ಗಳು ಜಾಸ್ತಿ ಆಗ್ತಾ ಇರ್ತದೆ. ಇಲ್ಲಿ ನ್ಯೂಸ್ ಪೇಪರ್ ಇಟ್ಟು ನೋಡಿ ಜಾಸ್ತಿ ಆಗುತ್ತೆ. ಇಲ್ಲೇನಾದರೂ ಬುಕ್ಸ್ಗಳಿಡಿ ಜಾಸ್ತಿ ಆಗುತ್ತೆ. ಏನಿಟ್ಟರು ಜಾಸ್ತಿ ಆಗ್ತಾ ಇರುತ್ತೆ. ನನಗೆ ಪಶ್ಚಿಮ ವಾಯುವ್ಯ ತುಂಬ ಇಂಪಾರ್ಟೆಂಟು. ಇದು ಬರೀ ಹಾಲಲ್ಲಿ ಅಂತಲ್ಲ ನೋಡಿ, ಈ ರೂಮಲ್ಲಿ ತೊಗೊಳ್ಳಿ, ಕೆಲವರು ಇಲ್ಲಿ ಟ್ಯಾಬ್ಲೆಟ್ಸ್ ಇಟ್ಬಿಟ್ಟಿರ್ತಾರೆ ಪಶ್ಚಿಮ ವಾಯುವ್ಯದಲ್ಲಿ. ಟ್ಯಾಬ್ಲೆಟ್ಸ್ ಇಟ್ಟರು ಅಷ್ಟೇ, ನಮ್ಗೆ ಒಂದು ಕಾಯಿಲೆ ಇರೋದು ನಾಲ್ಕು ಕಾಯಿಲೆ ಆಗುತ್ತೆ. ಯಾಕೆಂದರೆ ಟ್ಯಾಬ್ಲೆಟ್ ಜಾಸ್ತಿ ಆಗ್ಬೇಕಲ್ವಾ. ಹಾಗಾಗಿ ಇಲ್ಲಿ ನಾವು ಏನಿಡ್ತೀರಿ ಜೋಪಾನವಾಗಿ ಹುಷಾರಾಗಿಡ್ಬೇಕು. ನಾನು ಮೊನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ, ಅವರು ತುಂಬ ಚೆನ್ನಾಗಿ ಬಾಳಿ ಬದುಕಿರೋರ ಮನೆ, ನಾನು ಅವ್ರ ಹೆಸರು ಹೇಳೋದು ಬೇಡ ಪಾಪ ಮೇಡಮ್ ಅವರು ತುಂಬ ಚೆನ್ನಾಗಿ ಬಾಳಿ ಬದುಕಿರೋರ ಮನೆ. ಹೋದಾಗ ಅವ್ರು ಹೇಳಿದ್ರು, ಸರ್ ನನ್ನ ಕತ್ತಲ್ಲಿ ಮಾಂಗಲ್ಯ ಬಿಟ್ಟು ಒಂದು ಗ್ರಾಮು ಒಂದೇ ಒಂದು ಗುಂಡು ಕೂಡ ಗೋಲ್ಡ್ ಇಲ್ಲ, ಬರೀ ಮಾಂಗಲ್ಯ ಮಾತ್ರ ಇದೆ. ನಾವು ಫ್ಯಾಕ್ಟ್ರಿಗಳಿದ್ವು, ಸುಮಾರು ಜನ ನಮ್ಮ ಹತ್ರ ಕೆಲಸ ಮಾಡ್ತಿದ್ರು, ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀರಿ ಅಂತ. ಆಗ ನಾನು ಹೇಳಿದೆ, ಮೇಡಮ್ ಈ ವಾಯುವ್ಯದಲ್ಲಿ ಒಂದು ಜ್ಯುವೆಲರಿ ಅಂದರೆ ಒಡವೆದು, ಚಿನ್ನದ ಒಡವೆದು ಒಂದು ಫೋಟೋ ಇಡಿ ಅಂತ ಹೇಳಿದೆ. ಅವಾಗ ಅವರು ಏನಕ್ಕೆ ಸರ್ ಅಂದರು, ಇಲ್ಲಿ ಏನಿಟ್ಟರೆ ಜಾಸ್ತಿ ಆಗುತ್ತೆ ಅಂತ. ಅವ್ರ ಮನೇಲಿ ಏನಾಗಿದೆ, ಇಲ್ಲೊಂದು ದಿವಾನ ಹಾಕಿದ್ದಾರೆ, ಓಕೆನಾ, ಅದ್ರ ಮೇಲೆ ದಿವಾನದ ಮೇಲೆ ಒಂದು ಹಾಸಿಗೆ ಇರುತ್ತೆ. ಹಾಸಿಗೆ ಕೆಳಗಡೆ ತೆಗೆದ್ರು ಅವರು, ಇಷ್ಟಿದೆ ಗೊಳೋ ಅಂತ ಹೇಳ್ತಾರೆ ಅವ್ರು. ಏನಂದ್ರೆ ಮಣಿಪುರ್ ಫೈನಾನ್ಸಲ್ಲಿ ಅಡ ಇಟ್ಟಿರೋ ಸ್ಲಿಪ್ಪುಗಳು. ಹಾಗಾಗಿ ಇಲ್ಲಿ ಒಳ್ಳೇದಿಟ್ಟರು ಜಾಸ್ತಿ ಮಾಡುತ್ತೆ. ನಾವೊಂದು ಅಡ ಇಟ್ಟಿರೋದು ಒಂದು ಸ್ಲಿಪ್ ಇಟ್ಬಿಟ್ರೆ ಜಾಸ್ತಿ ಆಗ್ಬಿಡುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ನಮ್ಮ ಮನೇಲಿ ನಾನು ಲಾಸ್ಟ್ ಟೈಮ್ ತೋರಿಸಿದ್ದೀನಿ, ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನಾವು ಏನೇ ಜ್ಯುವೆಲರ್ಸ್ ತೊಗೊಂಬಂದ್ರು ಅದ್ರ ಬಿಲ್ಲುಗಳೆಲ್ಲ ಇಲ್ಲೇ ಇಡ್ತಾ ಇರ್ತೀನಿ. ನಾನು ನನ್ನ ಮಕ್ಳಿಗೆ ಫೀಸ್ ಕಟ್ತೀನಿ, ತೊಗೊಂಬಂದು ಇಲ್ಲಿ ಇಡ್ತೀನಿ. ಏನಕ್ಕೆ ಅಂದರೆ ಒಂದು ವರ್ಷ ಆಗಕ್ಕೆ ಮುಂಚೆನೇ ನಾವು ಅಟ್ಲೀಸ್ಟ್ ಸ್ಕೂಲ್ ಫೀಸ್ ಕಟ್ತೀರಲ್ವಾ, ಅಂದರೆ ಅಲ್ಲಿ ಬಿಲ್ಲುಗಳು ಜಾಸ್ತಿ ಆಗಬೇಕು. ನಾವು ಅಲ್ಲಿ ಪೇ ಮಾಡಿದ್ರೆಲ್ಲ ಬಿಲ್ ಜಾಸ್ತಿ ಆಗೋದು. ಅದೇ ರೀತಿ ಇಲ್ಲಿ ಉಂಡಿ ಇಟ್ಟಿದ್ದೀನಿ. ನನ್ನ ನನಗೆ ಇಬ್ಬರು ಹೆಣ್ಮಕ್ಳು ಇದ್ದಾರೆ, ಐದು ಉಂಡಿ ಇದ್ದಾವೆ ಇಲ್ಲಿ ಇಟ್ಟಿದ್ದಾರೆ. ಮತ್ತು ನಾನೊಂದು ಉಂಡಿ ಇಟ್ಟಿದ್ದೀನಿ. ಏನಪ್ಪ ಅಂದರೆ ನಾನು ಎಲ್ಲರೂ ದೂರ ಬರೋ ಎರಡು ದಿನ ಮೂರು ದಿನ ಸೈಟ್ ವಿಸಿಟಿಂಗ್ ಹೋದಾಗ ಬರಬೇಕಾದ್ರೆ ಒಂದು ಗ್ರಾಮ್ದು ಟ್ವೆಂಟಿ ಫೋರ್ ಕ್ಯಾರೆಟ್ದು ಒಂದು ಗೋಲ್ಡ್ ತೊಗೊಂಬರ್ತೀನಿ, ಗೋಲ್ಡ್ ಕಾಯಿನ್ ಒಂದು ಗ್ರಾಮ್ದು ಇಲ್ಲಿ ಹಾಕ್ತಾ ಇರ್ತೀನಿ. ಮಕ್ಕಳಿದ್ದಾರೆ, ಎಂದಾನ ಮದುವೆಗಾಗುತ್ತೆ, ಮನೆ ಕಟ್ಟಬೇಕು ಅಂತಿದ್ದೀರಿ, ಮನೆ ಕಟ್ಟಾಗ ಏನಕ್ಕೋ ಒಂದಕ್ಕೆ ಆಗುತ್ತಲ್ವಾ. ನಾವು ಬೇರೆ ಎಂದ್ರ ಮೇಲೆನೋ ಇನ್ವೆಸ್ಟ್ಮೆಂಟ್ ಮಾಡೋ ಬದಲು ಗೋಲ್ಡ್ ಮೇಲೆ ಒಂದು, ಇವತ್ತು ನನಗೆ ಒಂದು ಗ್ರಾಮ್ ತಗೊಳೋ ಶಕ್ತಿ ಇದೆ ಅಂದರೆ ಒಂದು ಗ್ರಾಮ್ ತೊಗೊಂಬಂದು ಇಲ್ಲಿಡಿ. ಅದೇ ರೀತಿ ಈಗ ಸೆಕೆಂಡ್ ಬೆಡ್ರೂಮ್, ಇದು ಅಷ್ಟೇ ಪಶ್ಚಿಮ ವಾಯುವ್ಯ. ಈ ರೂಮಲ್ಲಿ ಏನಿಟ್ಟರು ಜಾಸ್ತಿ ಆಗುತ್ತೆ. ಬೇಕಾದ್ರೆ ನೀವು ಮನೇಲಿ ಏನಿಟ್ಟಿದ್ದೀರಾ ನೋಡಿ, ಕೆಲವರು ಬಟ್ಟೆ ಬಟ್ಟೆಗಳು ಜಾಸ್ತಿ ಆಗ್ತಾ ಇರ್ತದೆ, ಕೆಲವರು ಮೇಕಪ್ ಐಟಮು ಮೇಕಪ್ ಐಟಮ್ ಜಾಸ್ತಿ ಆಗ್ತಾ ಇರ್ತದೆ. ಅದೇ ರೀತಿ ಆಚೆ ಕಡೆ ಸ್ಲಿಪ್ಪರ್ ಬಿಟ್ಟರೆ ಸ್ಲಿಪ್ಪರ್ ಜಾಸ್ತಿ ಆಗ್ತದೆ, ವೆಹಿಕಲ್ ನಿಲ್ಸಿಲಿ ವೆಹಿಕಲ್ ಜಾಸ್ತಿ ಆಗುತ್ತೆ. ಭಗವಂತ ನಾವು ಒಂದು ಕೊಟ್ಟರೆ ನಾಲ್ಕು ಕೊಡ್ತಾನೆ ಅಂತ ಅದ್ಭುತವಾದಂಥ ಜಾಗಗಳಿಗೆ ವಾಯುವ್ಯ ಪ್ರತಿ ಒಂದು ರೂಮಲ್ಲೂ ಇದು ಅಪ್ಲೈ ಆಗ್ತಾ ಇರ್ತದೆ. ಇದನ್ನ ನಾವು ಎಷ್ಟು ಚೆನ್ನಾಗಿ ಬಳಸ್ಕೊಂತೀರಿ ಅಷ್ಟು ಚೆನ್ನಾಗಿ ನಮ್ಗೆ ರಿಸಲ್ಟ್ ಬರ್ತಾ ಇರ್ತದೆ. ನಾವು ಏನು ಇದು ಇನ್ವೆಸ್ಟ್ಮೆಂಟ್ ಮಾಡೋದು ಏನಿಲ್ಲ, ನಮ್ಮ ಮನೇಲಿ ಇರೋದು ಒಳ್ಳೇದನ್ನ ಏನಿದೆ ಅದನ್ನ ತಗೊಂಡು ಪಶ್ಚಿಮ ವಾಯುವ್ಯದಲ್ಲಿ ಇಟ್ಬಿಟ್ರೆ ಮುಗೀತು. ಭಗವಂತ ಅಕ್ಷಯ ಪಾತ್ರ ಹೇಳ್ತಾ ಇದ್ದೀನಲ್ಲ, ಒಂದು ಕೊಟ್ರೆ ರಿಟರ್ನ್ ನಾಲ್ಕು ಕೊಡ್ತಾನೆ.
ಮೊನ್ನೆ ನನಗೆ ಕಮೆಂಟ್ಸಲ್ಲಿ ಒಬ್ಬರು ತಿಳಿಸಿದ್ರಿ, ಸರ್ ಇದು ನಿಮ್ಮ ಏನು ವಾಸ್ತು ಕಲ್ತಿರೋದು ಬುಕ್ಕಲ್ಲಿ ಓದಿನ ಅಥವಾ ನಿಮ್ಮ ಅನುಭವದ ಮಾತಾ ಅಂತ. ನನ್ನ ಗುರುಗಳು ನನಗೆ ಅವ್ರು ಯಾವ ಥರ ಕಲ್ತಿದ್ರು ಅಂದರೆ, ಈಗ ಅವ್ರ ಊರಲ್ಲಿ ಯಾರಾದರೂ ಒಬ್ಬರು ಗಾಡಿಯಲ್ಲಿ ಬಿದ್ದು ಅಂದರೆ ಏಟ್ ಮಾಡ್ಕೊಂಡ್ರು, ಆಕ್ಸಿಡೆಂಟ್ ಆಯಿತು ಅಂದರೆ ಅವ್ರ ಮನೆ ಹೋಗಿ ನೋಡೋರಂತೆ. ಯಾರಾದರೂ ಚಿಕ್ಕ ವಯಸ್ಸಲ್ಲೇ ತೀರೋದ್ರೆ ಅವ್ರ ಮನೆ ಹೋಗಿ ನೋಡೋರಂತೆ ಯಾವ ರೀತಿ ಇದೆ ಅಂತ. ನಾನು ಅದನ್ನು ಕಾಪಿ ಮಾಡ್ತಾ ಇದ್ದೀನಿ. ಯಾವ ರೀತಿ ಅಂದರೆ, ನಾವು ಮನೆ ನೋಡ್ತಿದ್ದಂಗೆ ಪೂರ್ತಿ ಇವಾಗ ಒಂದು ಮಿಷಿನ್ ಬಾಡಿನ ಹೆಂಗೆ ಸ್ಕ್ಯಾನ್ ಮಾಡುತ್ತೆ ಆ ರೀತಿ ಸ್ಕ್ಯಾನ್ ಮಾಡ್ತೀನಿ. ನಾನು ಅಷ್ಟೇ, ನಾನು ಓದಿ ತಿಳ್ಕೊಂಡಿರೋದು ಮೂವತ್ತು ಪರ್ಸೆಂಟ್ ಆದರೆ ಅನುಭವದಿಂದ ಬಂದಿರೋದು ಎಪ್ಪತ್ತು ಪರ್ಸೆಂಟು. ಈಗ ನೀವು ಯಾವುದಾದ್ರೂ ಒಂದು ಮನೆ ನನಗೆ ಕೊಡಿ, ಆ ಮನೆ ನೋಡ್ಬಿಟ್ಟು ನಾನು ನೈಂಟಿ ಪರ್ಸೆಂಟ್ ಹೇಳ್ತೀನಿ. ಮೊನ್ನೆ ನಾನು ಜೆ ಪಿ ನಗರದಲ್ಲಿ ಒಂದು ಮನೆಗೆ ಹೋಗಿದ್ದೆ. ಅದು ತುಂಬ ದೊಡ್ಡ ಮನೆ, ಅರವತ್ತಕ್ಕೆ ನೂರಿಪ್ಪತ್ತು ಮೆಜರ್ಮೆಂಟ್ ಇರೋವಂಥದ್ದು, ಈಸ್ಟ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ ಅದು. ಅವ್ರು ತುಂಬ ದೊಡ್ಡ ಮನೆ, ನನ್ನ ಕರೆದ್ರು, ನಾನು ಆಯಿತು ಅಂತ ಹೋದೆ. ಅವ್ರು ಒಂದೊಂದೇ ಪಾಯಿಂಟ್ ಕೇಳ್ಕೊಂತ ಬಂದರು. ನಾನು ಒಳಗಡೆ ಹೋದ ತಕ್ಷಣ ಏನಾಯಿತು ಅಂದರೆ, ಎಲ್ಲರೂ ಮಾಡೋ ತಪ್ಪಿದು, ನೀವು ನೈಋತ್ಯದಲ್ಲಿ ಆಫೀಸ್ ಮಾಡ್ತೀರಾ, ಅದಕ್ಕೆ ಅಟ್ಯಾಚ್ ಆಗಿ ಪೂರ್ವಕ್ಕಾಗಲಿ ಮತ್ತು ಇಲ್ಲ ಉತ್ತರಕ್ಕಾಗಲಿ ಸರ್ವೆಂಟ್ ರೂಮ್ ಮಾಡಿಬಿಡ್ತೀರಾ. ಆ ರೀತಿ ಮಾಡಬಾರ್ದು. ಆಫೀಸ್ ರೂಮ್ ಅಂದಮೇಲೆ ಆಫೀಸ್ ರೂಮೇ, ಸರ್ವೆಂಟ್ ರೂಮ್ ಬೇಕಾದ್ರೆ ನೀವು ಒಂದು ಬಾಡಿಗೆ ಮನೆ ಕೊಡಿಸ್ಬಿಡಿ. ಅಲ್ಲಿದ್ದಾಗ ನಮಗೆ ಪೂರ್ವ ಬ್ಲಾಕ್ ಆಗುತ್ತೆ. ಎರಡನೇದೇನಪ್ಪ ಅಂದರೆ, ಅವ್ರು ಪೂರ್ವಕ್ಕೆ ಸರ್ವೆಂಟ್ ರೂಮು ನೈಋತ್ಯ ಮೂಲೆಯಲ್ಲಿ ಅವ್ರದ್ದು ಆಫೀಸ್ ಬರಬೇಕು ಅಂತ ಮಾಡಿದಾಗ ಅದು ಉತ್ತರಕ್ಕೆ ಬಾಗಿಲು ಬರ್ತದೆ. ಟೋಟಲ್ ನಾವು ಎರಡೂ ಒಬ್ಬರದೇ ಆಗಿರೋದ್ರಿಂದ ಅದು ಅದು ಉತ್ತರ ವಾಯುವ್ಯ ನೀಚ ಸ್ಥಾನದಲ್ಲಿ ಬಾಗಿಲು ಬರುತ್ತೆ. ಆ ಬಾಗಿಲು ನೋಡ್ತಿದ್ದಂಗೆ ಹೇಳಿದೆ, ಸರ್ ಬಡ್ಡಿ ಕಟ್ತಾ ಇದ್ದೀರಾ ನೀವು ಅಂತ. ನೆಕ್ಸ್ಟ್ ನಾವು ಆ ಸೈಟ್ ಒಳಗಡೆ ಎಂಟ್ರಿ ಆದರೆ ವಾಯುವ್ಯದಲ್ಲಿ ಮೆಟ್ಲಿತ್ತು. ವಾಯುವ್ಯದಲ್ಲಿ ಯಾರಿತ್ತು, ಯಾವ ರೀತಿ ಇತ್ತಪ್ಪ ಅಂದರೆ, ನಾವೇನು ಮಾಡ್ತೀರಿ ಪ್ಲಾನಲ್ಲೆಲ್ಲ ಪೂರ್ವ ಪೂರ್ವದಿಂದ ಪಶ್ಚಿಮಕ್ಕೆ ಹತ್ತಿ ಪೂರ್ವಕ್ಕೆ ಯೂ ಟರ್ನ್ ಆಗೋ ಥರ ಕೊಡ್ತೀರಿ. ಇವ್ರೇನು ಮಾಡಿದ್ರು, ನಾರ್ತ್ ಹತ್ತಿ ಅಲ್ಲ ಸಾರಿ ನಾರ್ತಿಂದ ಸೌತ್ ಗತ್ತಿ ಮತ್ತೆ ನಾರ್ತ್ಗೆ ಟರ್ನ್ ಆಗೋ ಥರ ಕೊಟ್ಟಿದ್ದಾರೆ. ಅಲ್ಲೇ ಹೇಳ್ಬಿಟ್ಟೆ, ಸರ್ ನೀವು ದುಡ್ದಿದ್ದೆಲ್ಲ ಕಂಡೋರ್ಗೆ ಹೋಗ್ತಾ ಇದೆ, ನಿಮ್ಮಿಂದ ನಿಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ ಅಂತ. ಅವರು ಎಲ್ಲ ಹೇಳಿದಾದ್ಮೇಲೆ ಅವ್ರು ನನ್ನ ನಾನು ಕೂತಿಸ್ಬಿಟ್ಟು ಅವ್ರ ಮಿಸ್ಸಸ್ನ ಅವ್ರ ಮಗನ ಕರೆಸ್ಬಿಟ್ಟು ಹೇಳಿದ್ರು, ಇವ್ರನ್ನ ನಾನು ಇವತ್ತೇ ಫಸ್ಟು ನಾನು ಮಾತಾಡಿರೋದು, ನಾನು ಏನೋ ಫೋನ್ ಮಾಡಿದ್ದೀನ, ಇದೇ ಏರಿಯಾದಲ್ಲಿದ್ದರು ಬರ್ತೀನಿ ಅಂದರು, ಬಂದಿದ್ದಾರೆ. ನಾನು ಇವತ್ತೇ ಇವ್ರು ನೋಡ್ತಾ ಇರೋದು, ಇವ್ರಿಗೆ ನನ್ನ ಬಗ್ಗೆ ಏನೂ ಗೊತ್ತಿಲ್ಲ, ಈಗ ಅವ್ರು ಏನು ಹೇಳ್ತಾರೆ ಕೇಳಿ ಅಂತ ಕೂತಿರ್ಸಿದ್ರು. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಅವ್ರ ಮನೇಲಿ ನಡೀತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಹೇಳ್ಬಿಟ್ಟಾಗ ಅವ್ರಿಗೂ ಒಂಥರ ಭಯ ಆಗ್ಬಿಡುತ್ತೆ, ಏನೋ ಎಲ್ಲ ಹೇಳ್ಕೊಟ್ಟು ಕರ್ಕೊಂಬಂದಿದ್ದಾರೇನೋ ಅಂತ. ಅವ್ರು ಹೇಳಿದ್ರು, ಇವತ್ತೇ ಇವ್ರು ನೋಡ್ತಾ ಇರೋದು, ಇವತ್ತೇ ಫಸ್ಟ್ ಇವ್ರ ಹತ್ರ ಮಾತಾಡಿರೋದು ಅಂತ. ಅಂದರೆ ನಾನು ಹೇಳ್ತಾ ಇರೋದು ಅಷ್ಟು ಆ ಮನೇಲಿ ಸತ್ಯ ಆಗಿತ್ತು. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ನಿಮಗೆ, ಒಂದು ಮನೆ ನನಗೆ ಕೊಟ್ಬಿಟ್ರೆ ಇದೇ ದೋಷ ಇದೆ ಅಂತ. ಅವ್ರ ಮನೆ ನಾನು ಹೇಳ್ತಾ ಇದ್ರೆ ಹೇಳ್ತಾ ಇದ್ರೆ ಈ ನಮ್ಮ ಯಜಮಾನ ಫ್ರೆಂಡ್ ಯಾರೋ ಕರ್ಕೊಂಬಂದಿರ್ಬೇಕು, ಎಲ್ಲ ಗೊತ್ತಿರೋರೆ ಇವರು, ಅದಕ್ಕೆ ಈ ಥರ ಹೇಳ್ತಾ ಇದ್ದಾರೆ ಅನ್ನೋ ಥರ ಅವ್ರಿಗೆ ಡೌಟ್ ಬಂದ್ಬಿಡುತ್ತೆ, ಅಷ್ಟಿರುತ್ತೆ. ಇನ್ನು ಕೆಲವೊಂದು ಹತ್ರ ಕೆಲವ್ರು ಕರ್ಕೊಂಡು ಹೋಗ್ತಾರೆ, ನಾನು ಹೇಳಿದ್ ನೋಡ್ಬಿಟ್ಟು ಅವ್ರು ಹೇಳ್ತಾರೆ, ಅಪ್ಪ ನಿನ್ನ ಬಗ್ಗೆ ನಾನು ಏನು ಹೇಳಿಲ್ಲಪ್ಪ, ನಾನು ಏನು ಹೇಳ್ದಿಲ್ಲ ಕರ್ಕೊಂಬಂದಿರೋದು ಅಂತ. ಅಷ್ಟು ನೀಟಾಗಿ ಮ್ಯಾಚ್ ಆಗಬೇಕು ನಮಗೆ. ಇಷ್ಟು ವಾಯುಮೂಲೆಗೆ ತುಂಬ ಇಂಪಾರ್ಟೆಂಟ್ ಕೊಡ್ತೀನಿ ನಾನು, ನೀವು ತುಂಬ ಇಂಪಾರ್ಟೆಂಟ್ ಕೊಡಿ. ಕಳ್ಕೊಳೋದೇನೂ ಇಲ್ಲ, ಅಲ್ಲೆಲ್ಲ ಕಸ ಎಲ್ಲ ತುಂಬಿರ್ತೀರ, ಹಳೆ ಬಟ್ಟೆ ಅಂತೆ, ನ್ಯೂಸ್ ಪೇಪರ್ ಅಂತೆ, ಕೆಲ್ಸಕ್ಕೆ ಬರ್ದಿದ್ದ ಐಟಮ್ ಎಲ್ಲ ತುಂಬಿರ್ತೀರ. ಅದನ್ನೆಲ್ಲ ನೀಟಾಗಿ ತೆಗೆದು ನಮ್ಗೆ ಏನು ಬೇಕೋ ಅದನ್ನ ಇಡ್ತಾ ಬನ್ನಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅದು ಡಬಲ್ ಅಲ್ಲ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗ್ತಾ ಬರುತ್ತೆ. ಬಂದಿದ್ದ ದಿನ ನನಗೂ ಒಂದು ಫೋನ್ ಮಾಡಿ ಹೇಳಿ, ನಾನು ಖುಷಿ ಪಡ್ತೀನಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಷಯ ಈ ಕಂಟೆಂಟು ತುಂಬ ಇಷ್ಟ ಆಯಿತು ಅವರೆಲ್ಲ ಶೇರ್ ಮಾಡಿ.
ನಿಮ್ಮ ಫೇಸ್ಬುಕ್ಕಲ್ಲಿ, ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ನಿಮ್ಮ ಗ್ರೂಪಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬಂದು ನಿಮ್ಮ ನಿಮ್ಮ ಮುಂದೆ ನಿಲ್ತೀನಿ. ನಮಸ್ಕಾರ.